ಹೈಕಮಾಂಡ್ ಸಮಸ್ಯೆ ಬಗೆಹರಿಸಲಿಲ್ಲ ಅಂತ ಖುದ್ದಾಗಿ ಅಖಾಡಕ್ಕಿಳಿದ ಸಿದ್ದರಾಮಯ್ಯ. Mallikarjun Kharge ಅವರು ಆಯ್ಕೆಯನ್ನ ಮುಕ್ತವಾಗಿರಿಸಿದ್ದೇ ಸಮಸ್ಯೆ ಆಯ್ತಾ? ಕೊಡದಿದ್ದರೆ ಕಿತ್ಕೊಳ್ಳೋದು ಸಿದ್ದರಾಮಯ್ಯ ಅವರ ಜಯಮಾನ. 2008, 2013, 2023ರಲ್ಲಿ ಸಿದ್ದರಾಮಯ್ಯ ಮಾಡಿದ ತಂತ್ರಗಾರಿಕೆ ಹೀಗೇ ಇತ್ತು. ಕಾಂಗ್ರೆಸ್ ಹೈಕಮಾಂಡ್ ಈಗ ಏನ್ ಮಾಡಲಿಕ್ಕೆ ಸಾಧ್ಯ? ತಕ್ಷಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಮೇಲುಗೈ ಆಗಿರ್ಬೋದು, ಆದ್ರೆ ಮುಂದೇನಾಗುತ್ತೆ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. ಇಷ್ಟು ದಿನ ಸುಮ್ಮನಿದ್ದಂತಹ ಸಿದ್ದರಾಮಯ್ಯ ಈಗ ನಾನೇ 5 ವರ್ಷ ಸಿಎಂ ಅಂತ ಹೇಳಿದ್ದಾರೆ. ಮೊನ್ನೆ ಮೊನ್ನೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಬದಲಾವಣೆ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದರು. ಆದರೆ ಮರುದಿನವೇ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷಕ್ಕೂ ಸಿಎಂ ಅಂತ ಹೇಳಿದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯ ಅವರ ನಡೆ ಏನು, ಯಾವ ಸಂದೇಶ ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಈ ರೀತಿಯ ಹೇಳಿಕೆಯನ್ನ ನೀಡಿದ್ದಾರೆ? ಹಾಗಿದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗೇ ಇಲ್ವಾ? ಆಗಿದ್ರೂ ಸಿದ್ದರಾಮಯ್ಯ ಯಾಕೆ ಈ ರೀತಿ ಹೇಳಿಕೆಯನ್ನ ನೀಡಿದ್ರು? ಈಗ ಹೈಕಮಾಂಡ್ ಏನು ಮಾಡ್ಬೋದು? ಇವೆಲ್ಲವನ್ನ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಹೇಳೋಕ್ ಮುನ್ನ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ like ಮಾಡಿ, share ಮಾಡಿ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. ಈಗ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಆದರೆ ಇದಕ್ಕೂ ಹಿಂದೆ ನಡೆದಂಥ ಕೆಲವು ವಿದ್ಯಮಾನಗಳನ್ನು ನಿಮ್ಮ ಮುಂದೆ ಇಡ್ತೀನಿ ನೋಡಿ. ಮೊದಲಿಗೆ ಏನಪ್ಪಾ ಅಂತಂದರೆ, ಸಿದ್ದರಾಮಯ್ಯ ಅವರ ಪರಮಾಪ್ತರಾದಂತಹ ಸಚಿವ KN Rajanna ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು, ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅಂತ. ಅವರು ಒಂದ್ ರೀತಿಯಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟರು ಅಂತಾನೆ ಅಂದ್ಕೊಳ್ಳಿ, ಆದರೆ ಅದು ಒಂಥರ ಟೆಸ್ಟ್ ಡೋಸ್ ಕೊಟ್ಟಂಗೆ ಇತ್ತು. ನೋಡೋಣ ಏನೇನು ಯಾರ್ಯಾರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ. ಅದಕ್ಕೆ ಪೂರಕವಾಗಿ ನೋಡಿ ಏನೆಲ್ಲ ಹೇಳಿಕೆಗಳು ಬಂದವು. AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಯಕತ್ವ ಬದಲಾವಣೆ ಎನ್ನುವುದು ಹೈಕಮಾಂಡ್ಗೆ ಬಿಟ್ಟಿದ್ದು, ಸ್ಥಳೀಯ ನಾಯಕರು ಯಾರು ಮಾತಾಡಬಾರ್ದು ಅಂತೇಳಿ ಹುಕ್ಕುಮನ್ನ ಹೊರಡಿಸಿದ್ರು. DKShi ಬೆಂಬಲಿಗ ಶಾಸಕ, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು DKShi ಜೊತೆಗೆ 100 ಜನ ಶಾಸಕರಿದ್ದಾರೆ, 100ಕ್ಕೂ ಹೆಚ್ಚು ಜನ ಶಾಸಕರಿದ್ದಾರೆ, ಹಾಗಾಗಿ DKShiಗೆ CM ಸ್ಥಾನವನ್ನು ಕೊಡಲೇಬೇಕು ಅಂತ ಹೇಳಿದ್ರು. ಅಲ್ಲಿಗೆ ಗೊತ್ತಾಯ್ತು ಇದು ಒಂದು ರೀತಿಯಲ್ಲಿ ನನ್ನ ಪರವಾಗಿಲ್ಲ ಅನ್ನುವಂತಹ ವಾತಾವರಣ, ಅದರ ಸುಳಿವು ಸಿದ್ದರಾಮಯ್ಯ ಅವರಿಗೆ ಸಿಕ್ತು. ಇನ್ನು ತಡ ಮಾಡಿದರೆ ಕಷ್ಟ ಅನ್ನುವ ಕಾರಣಕ್ಕೋಸ್ಕರನೋ ಏನೋ ಸಿದ್ದರಾಮಯ್ಯ ಅವರೀಗ ಖುದ್ದಾಗಿ ಅಖಾಡಕ್ಕಿಳಿದ್ರು. ನಾನೇ 5 ವರ್ಷಕ್ಕೂ CM, ಪೂರ್ಣಾವಧಿಗೆ ನಾನೇ CM ಅಂತ ಹೇಳಿಕೆಯನ್ನ ನೀಡಿದ್ದಾರೆ.
ಒಂದೊಮ್ಮೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಬದಲಾವಣೆ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು ಎನ್ನುವಂಥ ಹೇಳಿಕೆ ನೀಡಿಲ್ಲದೆ ಇದ್ದಿದ್ರೆ ಸಿದ್ದರಾಮಯ್ಯ ಅವರಿಂದ ಈ ರೀತಿಯ ಹೇಳಿಕೆ ಬರ್ತಿರ್ಲಿಲ್ವೇನೋ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಇತಿಹಾಸವನ್ನು ನೋಡಿ, ಅವರ ಜಯಮಾನವೇ ಹಾಗೆ, ಕೊಡದೇ ಇದ್ರೆ ಕಿತ್ಕೊಳ್ಳೋದು. 2008ರಲ್ಲಿ ಸಿದ್ದರಾಮಯ್ಯ ವಿಪಕ್ಷ ನಾಯಕ ಆಗಿದ್ದು ಕೂಡ ಇದೇ ರೀತಿ. ಅವರು ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದ್ದಲ್ಲ, ಸಿದ್ದರಾಮಯ್ಯ ಪಡ್ಕೊಂಡಿದ್ದು ಅದನ್ನ. 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದು ಕೂಡ ಅದೇ ರೀತಿ. ತೀರಾ ಇತ್ತೀಚೆಗೆ ಅಂದ್ರೆ 2023ರಲ್ಲಿ ಅವರು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಆಗ್ಬೇಕು ಅಂತೇಳಿ ಆಸೆ ಇತ್ತು, ಆದರೆ ಕಾಂಗ್ರೆಸ್ ಹೈಕಮಾಂಡ್ ಸೊಪ್ಪಾಕ್ಲಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಏನ್ ಮಾಡಿದ್ರು? ಸಿದ್ದರಾಮಯ್ಯೋತ್ಸವವನ್ನ ಮಾಡಿ, ಶಕ್ತಿ ಪ್ರದರ್ಶನವನ್ನ ಮಾಡಿ, ಕಾಂಗ್ರೆಸ್ ಹೈಕಮಾಂಡ್ಗೆ ತನ್ನ ಶಕ್ತಿ ಏನು ಅನ್ನುವಂಥದ್ದನ್ನ ತೋರಿಸಿ ಪರೋಕ್ಷವಾಗಿ ತಾನೇ CM ಅಭ್ಯರ್ಥಿ ಅಂತೇಳಿ ಬಿಂಬಿಸ್ಕೊಂಡ್ರು. ಅದಾದ್ಮೇಲೆ ಸರ್ಕಾರ ಬಂದ್ಮೇಲೂ ಅಷ್ಟೇ, ನನ್ನಿಂದನೇ ಸರ್ಕಾರ ಬಂದಿರೋದು ಅನ್ನುವಂತಹ ಖಡಕ್ ಮಾತುಗಳನ್ನ ಹೈಕಮಾಂಡ್ ಮುಂದೆ ಇಟ್ಟರು. ನನ್ನನ್ನೇ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತ ಹೇಳಿದ್ರು. ಹೊರಗಡೆ ಒಂದೂ ಮಾತನ್ನಾಡದೆ ಎಲ್ಲಿ ಯಾವಾಗ ಯಾರ ಜೊತೆ ಏನ್ ಮಾತಾಡಬೇಕು ಆ ಮಾತನ್ನ ಹೇಳಿ ಕಡೆಗೆ ಮುಖ್ಯಮಂತ್ರಿ ಆದ್ರು. ಇದಕ್ಕೆ ನಾನು ಹೇಳಿದ್ದು ಸಿದ್ದರಾಮಯ್ಯ ಅವ್ರಿಗೆ ಅವರ ಸ್ವಭಾವ ಏನು ಅಂತಂದ್ರೆ ಕೊಡದೇ ಇದ್ರೆ ಕಿತ್ಕೊಳ್ಳುವಂತಹ ಜಯಮಾನ ಅಂತ. ಸೊ ಅದಾದ್ಮೇಲೆ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ ಗೊಂದಲಗಳು ಶುರುವಾದವು. ಕಾಂಗ್ರೆಸ್ ಹೈಕಮಾಂಡ್ ಇಷ್ಟು ದಿನ ಅದಕ್ಕೆ ಆ ಸಮಸ್ಯೆಯನ್ನು ಬಗೆಹರಿಸುವಂತ ಪ್ರಯತ್ನವನ್ನೇ ಮಾಡಲಿಲ್ಲ. ಅದರಿಂದಾಗಿ ರಾಜಕೀಯ ಅನಿಶ್ಚಿತತೆ ಶುರುವಾಗ್ತಾ ಇತ್ತು, ಸರ್ಕಾರದ ಮೇಲೆ ಪರಿಣಾಮವನ್ನು ಬೀರ್ತಾ ಇತ್ತು, ಬಣಜಗಳಗಳು ಆಗ್ತಾ ಇದ್ವು, ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ತಿತ್ತು. ಇಷ್ಟಾದರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಅದು ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಹಿಂಜರಿತೋ ಅಥವಾ ಭಯಪಟ್ಕೊಳ್ತೋ ಗೊತ್ತಿಲ್ಲ, ಆದರೆ ಕಾಂಗ್ರೆಸ್ ಹೈಕಮಾಂಡ್ ಅಂಥದ್ದೊಂದು ಕೆಲಸವನ್ನ ಮಾಡಲೇ ಇಲ್ಲ. ಈಗೇನಾಗ್ತಿದೆ ನೋಡಿ, ನವೆಂಬರ್ ಕ್ರಾಂತಿ ಬಗ್ಗೆ ಚರ್ಚೆ ಆಗ್ತಿದೆ. ಒಂದ್ ಕಡೆ DKShi ಬೆಂಬಲಿಗರು ಇಕ್ಬಾಲ್ ಹುಸೇನ್ ಒಂದ್ ಕಡೆ, ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಮತ್ತೊಂದು ರೀತಿಯ ಹೇಳಿಕೆಯನ್ನು ನೀಡಿದ್ರು, ತಮ್ಮಣಕ್ಕೆ ಬಂದ್ಬಿಡಿ ಸಿದ್ದರಾಮಯ್ಯ ಬೇಡಬಿಟ್ಟು ಅಂತೇಳಿ ಹೇಳಿದ್ರು. ಮತ್ತೆ ಸ್ವತಃ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಶ್ಯೂವನ್ನ ಜೀವಂತವಾಗಿಡುವಂಥ ಪ್ರಯತ್ನವನ್ನ ಮಾಡಿದ್ರು, ಸಮಸ್ಯೆ ಬಗೆಹರಿಸುವ ಬದಲು. ನಾನು ಈ ರೀತಿ ಹೇಳ್ಬಿಟ್ರೆ ಕೆಲವರು ಏನೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಅವ್ರು CM ಆಗ್ಬಾರ್ದಾ, ದಲಿತರು CM ಆಗ್ಬಾರ್ದಾ ಅನ್ನೋ ರೀತಿ ಹೇಳ್ತಾರೆ. ನಾವು ಅದಲ್ಲ, ಆದ್ರೆ ಇಲ್ಲಿ ಸಮಸ್ಯೆ ಬಗೆಹರಿಸ್ಬೇಕು. ಅವ್ರು ಏನೇ ಮಾಡ್ಲಿ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಆದ್ರೂ ಆಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾದ್ರೂ ಆಗ್ಲಿ, DK Shivakumar ಅವರಾದ್ರೂ ಆಗ್ಲಿ, ಆದ್ರೆ ಏನ್ ನಡೀತಿದೆ, ಯಾರ್ಯಾರು ಯಾವ್ಯಾವ ರೀತಿ ನಡ್ಕೊಳ್ತಿದ್ದಾರೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡ್ತಿದ್ದೀನಿ. ನೀವು ಕಡೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಸೊ ಈಗ ಯಾವಾಗ ಹೈಕಮಾಂಡ್ ಸಮಸ್ಯೆ ಬಗೆಹರಿಸ್ತಿಲ್ವೋ ಓಕೆ, ಇದಕ್ಕೆ ಒಂದು ಇತಿಶ್ರೀ ಆಡೋಣ ಅಂತೇಳಿ ಸಿದ್ದರಾಮಯ್ಯ ಅವರೇ ತಾನೇ 5 ವರ್ಷಕ್ಕೂ CM ಅಂತೇಳಿ, ಅಂದರೆ ಅಲ್ಲಿಗೆ ಒಂದು ಹಂತದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸ್ಬೋದು ಅಂತ. ಈಗ ನೋಡಿ, DK Shivakumar ಸ್ವತಃ ಏನು ಹೇಳಿದ್ದಾರೆ? I have no option, ನನಗೆ ಬೇರೆ ದಾರಿ ಇಲ್ಲ, ನಾನು ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಬೇಕು ಅಂತ ಹೇಳಿದ್ದಾರೆ. ಈ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ತಾನೇ ಈಗ ಏನು ಬೇರೆ ಆಯ್ಕೆ ಇದೆ? ಸಿದ್ದರಾಮಯ್ಯ ಈಗ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಕೆಲವು ಸಚಿವರು, ಫಾರ್ ಎಕ್ಸಾಂಪಲ್ ನಿನ್ನೆ ಮಾತಾಡ್ತಂಥ ಸಂತೋಷ್ ಲಾಡು, SC Mahadevappa, ಇವರೆಲ್ಲ ಸಿದ್ದರಾಮಯ್ಯ ಅವರೇ ಪೂರ್ಣಾವಧಿಗೆ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅಭಿಪ್ರಾಯವನ್ನು ಸಂಗ್ರಹಿಸಿದ್ರೆ ಇನ್ನೂ ಒಂದಷ್ಟು ಜನ ಹೇಳ್ಬಹುದು. ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಭಿಪ್ರಾಯವನ್ನು ಸಂಗ್ರಹಿಸಿದಾರಲ್ಲ, ಅಲ್ಲಿ ಒಳಗಡೆ ಬಹಳಷ್ಟು ಜನ ಆ ರೀತಿ ಹೇಳಿರುವಂಥ ಸಾಧ್ಯತೆಗಳು ಇದಾವೆ. ಅದಕ್ಕೆ ನಮ್ಮ ಹತ್ರ ಲೆಕ್ಕ ಇಲ್ದಿರಬಹುದು, ದಾಖಲೆ ಇಲ್ದಿರಬಹುದು. ಆದರೆ ಸಿದ್ದರಾಮಯ್ಯ ಅವರ ಪರವಾಗಿ ಹೆಚ್ಚು ಜನ ಶಾಸಕರಿದ್ದಾರೆ ಅನ್ನುವಂಥದ್ರಲ್ಲಿ ಯಾವ್ಯಾವ ಅನುಮಾನವೂ ಇಲ್ಲ. ಸೊ ಈ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ತಾನೇ ಏನ್ ಮಾಡ್ಲಿಕ್ಕೆ ಸಾಧ್ಯ? ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಈಗ ಸಿದ್ದರಾಮಯ್ಯ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ನಾನಾಗ್ಲೇ ಹೇಳಿದ್ನಲ್ಲ, ಅವರು ಸಮಸ್ಯೆಯನ್ನ ಬಗೆಹರಿಸಲಿಲ್ಲ, ಅದಕ್ಕೆ ಇವರೇ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಇದರಿಂದಾಗಿ ತಕ್ಷಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಮೇಲುಗೈ ಸಿಕ್ಕಂತಾಗಿದೆ. ಅವರು ಏನೋ ಒಂದು ರೀತಿಯಲ್ಲಿ ಜಯ ಸಾಧಿಸ್ತಿದ್ದಾರೆ. ಆದರೆ ಮುಂದೆ ಇದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದರೂ ಆಗ್ಬೋದು. ಹೈಕಮಾಂಡು, ಮಲ್ಲಿಕಾರ್ಜುನ್ ಖರ್ಗೆ ಅವರು, DK Shivakumar ಅವರು, ಮತ್ತೆ ಇನ್ನೊಂದಷ್ಟು ಜನ ಸೀನಿಯರ್ MLAಗಳು, ಇವರೆಲ್ಲರೂ ಏನಾದರೂ ಇಲ್ಲ ಬದಲಾವಣೆ ಆಗಲೇಬೇಕು, ಅಧಿಕಾರವನ್ನು ಬಿಟ್ಕೊಡ್ಲೇಬೇಕು ಅನ್ನುವಂಥ ಪಟ್ಟು ಹಾಕಿ ಸಿದ್ದರಾಮಯ್ಯ ಅವರನ್ನ ಮಣಿಸ್ತಾರ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಆ ಸಾಧ್ಯತೆಗಳು ಬಹಳ ಕಡಿಮೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅವ್ರಿಗಿರುವಂತಹ ಜನಬೆಂಬಲ, ಶಾಸಕರ ಬೆಂಬಲ. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನೋಡಿ, ಸಿದ್ದರಾಮಯ್ಯ ಅವರು ಪದೇ ಪದೇ ಏನೋ ಶಾಸಕರು ಯಾರು ಹೇಳ್ತಾರೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ. ನೀವು ಹಿಂದೆ 2013ರಿಂದ ನೋಡ್ಕೊಂಡು ಬಂದ್ರು ಅವ್ರು ಅದೇ ಮಾತನ್ನ ಆಡಿದ್ದಾರೆ. ಅಂದ್ರೆ ಆ ಮೂಲಕ ಹೈಕಮಾಂಡ್ ನಿರ್ಧರಿಸುವಂಥದ್ದಲ್ಲ ಅನ್ನುವಂತಹ ಪರೋಕ್ಷ ಸಂದೇಶವನ್ನ ಅವರು ಕೊಡ್ತಾ ಬಂದಿದ್ದಾರೆ. ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಅವ್ರು ಕಿತ್ಕೊಳ್ಳೋದು ಅಂದ್ರೆ ಈ ರೀತಿ ನೀವೇನ್ ಮಾಡೋದು, ಹೈಕಮಾಂಡ್ ನಾಯಕರು ಶಾಸಕರು ಹೇಳ್ತಾರೆ, ಶಾಸಕರು ಯಾರನ್ನ ಹೇಳ್ತಾರೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಇವರು ಇಂಡೈರೆಕ್ಟ್ಲಿ ಹೈಕಮಾಂಡ್ಗೆ ಒಂದು ನಿರ್ದೇಶನವನ್ನ ಕೊಡ್ತಾ ಬಂದಿದ್ದಾರೆ. ಅದರ ಭಾಗವಾಗಿ ಜೊತೆಗೆ ಸಮಸ್ಯೆಯನ್ನ ತಾನೇ ಬಗೆಹರಿಸಿಕೊಳ್ಳಬಲ್ಲೆ ಎನ್ನುವಂಥ ಸಂದೇಶದ ನೀಡುವುದರ ಭಾಗವಾಗಿ ಸಿದ್ದರಾಮಯ್ಯ ನಾನೇ 5 ವರ್ಷ CM ಅಂತ ಹೇಳಿದ್ದಾರೆ. ನೋಡೋಣ, ನಾನಾಗ್ಲೇ ಹೇಳ್ದಂಗೆ ತಕ್ಷಣಕ್ಕೆ ಅವ್ರಿಗೆ ಜಯ ಸಿಕ್ಕಿದೆ ಅಥವಾ ಮೇಲ್ಗೈ ಸಾಧಿಸಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಅನ್ನುವಂಥದ್ದನ್ನು ನೋಡೋಣ. ಹಂಗಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದೆ ಏನಾಗ್ಬೋದು, ಸಿದ್ದರಾಮಯ್ಯ ಮಾಡಿ ಸ್ಟ್ರಾಟಜಿ ಸರಿನಾ, ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಡ್ಕೊಳ್ತಿರೋ ರೀತಿ ಸರಿನಾ? ಸಮಸ್ಯೆನ ಮೊದಲೇ ಬಗೆಹರಿಸ್ಬೋದಿತ್ತ? ಇದೆಲ್ಲದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ bell button press ಮಾಡಿ, Bookanakere Diary ಯನ್ನು subscribe ಮಾಡಿ, ಬೇರೆಯವ್ರಿಗೂ ವಿಡಿಯೋನ share ಮಾಡಿ. Thank you.